Welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ person current feelings, thoughts, energies ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನೋಡೋಣ. ನಿಮ್ಮ ಫೀಲಿಂಗ್ಸ್, ಥಾಟ್, ಎನರ್ಜೀಸ್ ಕೂಡ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನೋಡೋಣ. ಆ್ಯಂಡ್ ನಿಮ್ಗೆ ಏನಾದರೂ ಈ ಒಂದು ರೀಡಿಂಗಲ್ಲಿ ಎಲ್ಲಾದರೂ resonate ಆಗಿದ್ದರೆ ನೀವು ನನ್ನ ಕಮೆಂಟ್ ಸೆಕ್ಷನಲ್ಲಿ ತ್ರಿಪಲ್ ಒನ್ ಅಂತ ಆದರೂ ಟೈಪ್ ಮಾಡಿ, ಇಲ್ಲ ಅಂತ ಅಂದರೆ ರೆಸೊನೇಟೆಡ್ ಅಂತ ಆದರೂ ಟೈಪ್ ಮಾಡಿ. ಓಕೆ, ಫೈನಲ್ ಡೆಸ್ಟಿನೇಷನ್ ಬರ್ತಿದೆ, ಹಾರ್ಟ್ ಬ್ರೇಕ್, ಕನ್ಫೆಷನ್. ಓಕೆ, ಈ ಪರ್ಸನ್ ಒಂದು ಹೇಳ್ಬೋದು, ನಿಮ್ಮ ಹಾರ್ಟ್ ಬ್ರೇಕ್ ಮಾಡಿದ್ದಾರೆ, ನಿಮ್ಮ ನಂಬಿಕೆಗೆ ಅವರು ಮೋಸ ಮಾಡಿದ್ದಾರೆ. ನೀವು ಅವ್ರನ್ನ ಎಷ್ಟು ಸರಿ ನಂಬ್ತೀರೋ ಅಷ್ಟು ಸರಿ ಈ ಪರ್ಸನ್ ನಿಮ್ಮ ನಂಬಿಕೆಗೆ ಮೋಸ ಮಾಡಿದ್ದಾರೆ. ಅವರು ನಿಮ್ಮ ಮೇಲೆ ಒಂದು ಪ್ರೀತಿ ಏನಿತ್ತು ಆ ಪ್ರೀತಿನ ಅವರು ಡೈರೆಕ್ಟಾಗಿ ಹೇಳ್ಕೊಳ್ತಿಲ್ಲ. ಆ ಪರ್ಸನ್ ಕೆಲವೊಂದು ಸರಿ ಕೋಪ ಮಾಡ್ಕೊಳ್ತಾರೆ, ಕೆಲವೊಂದು ಸರಿ ದೂರ ಆಗ್ತಾರೆ, ಕೆಲವೊಂದು ಸರಿ ನಿಮ್ಮ ಮೇಲೆ ಒಂದು ಜಲಸ್ ಅನ್ನೋದನ್ನು ಫೀಲ್ ಮಾಡ್ತಾರೆ. ಅವರ ಅವರ ಟ್ರೂ ಫೀಲಿಂಗ್ ಏನು ಅಂತ ನಿಮ್ಗೆ ಅರ್ಥ ಆಗದೆ ಇರೋ ಅಂತ ಒಂದು ಮೈಂಡ್ಸೆಟ್ಟಲ್ಲಿ ನೀವು ಇದ್ದೀರಾ. ಬಟ್ ಆ ಪರ್ಸನ್ ಏನು ಹೇಳ್ತಿದ್ದಾರೆ, ನನಗೆ ನಿನ್ನ ಮೇಲೆ ನಿಜವಾಗ್ಲೂ ಫೀಲಿಂಗ್ಸ್ ಇದೆ, ಒಂದು ಟ್ರೂ ಫೀಲಿಂಗ್ಸ್ ಇದೆ, ಒಂದು ಜೆನ್ಯೂನ್ ಫೀಲಿಂಗ್ಸ್ ಇದೆ ಅನ್ನುವಂಥದ್ದನ್ನು ಆ ಪರ್ಸನ್ ಇಲ್ಲಿ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ಅನ್ನಿಸ್ತಿದೆ, ನೀನೇ ಮೊದಲನೇ ವ್ಯಕ್ತಿ, ನೀನೇ ಕೊನೆ ವ್ಯಕ್ತಿ, ನಿನ್ನನ್ನು ಬಿಟ್ಟು ನಾನು ಬೇರೆ ಪರ್ಸನ್ ಜೊತೆ ಇರೋದಕ್ಕಾಗಲ್ಲ, because ನಾನು ನಿನ್ನನ್ನು ಅಷ್ಟು ಇಷ್ಟಪಡ್ತೀನಿ ಅಂತ ಅಂದ್ಬಿಟ್ಟು ಈ ಪರ್ಸನ್ ಇಲ್ಲಿ ಹೇಳ್ತಾ ಇದ್ದಾರೆ. ಫೈನಲ್ ಡೆಸ್ಟಿನೇಷನ್ ಅಂತ ಅಂದರೆ ಈ ಪರ್ಸನ್ ನಿಮ್ಮನ್ನು ಅವರ ಒಂದು ಜೀವನದ ಕೊನೆಯ ವ್ಯಕ್ತಿ ಮತ್ತು ಮೊದಲನೇ ವ್ಯಕ್ತಿ ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಿದ್ದಾರೆ ಇಲ್ಲಿ ಅಂತ ನೋಡಬಹುದು. ಆ್ಯಂಡ್ ಆ ಪರ್ಸನ್ ಏನು ಅಂದ್ಕೊಳ್ತಿದ್ದಾರೆ, ಅವರ ಥಾಟ್ಸ್, ಫೀಲಿಂಗ್ಸ್, ಎಮೋಷನ್ಸ್ ಏನು ಅಂತ ಅಂದ್ಬಿಟ್ಟು ನೋಡೋಣ. Okay, mixed signal. So ಈ ಪರ್ಸನ್ ನಿಮ್ಮ ಹತ್ರ ಒಂಥರ ಫ್ಲರ್ಟ್ ಮಾಡ್ತಿರ್ಬೋದು. ಅಂದರೆ ಒಂದು ಸರಿ ನಿಮ್ಮ ಹತ್ರ ನೀನೇ ನನಗೆಲ್ಲ ಅಂತ ತೋರಿಸ್ತಾರೆ, ಇನ್ನೊಂದು ಸರಿ ಈ ಪರ್ಸನ್ ಬಂದು ನೀನೇನು ಅಲ್ವೇನೋ ನನಗೆ ಅನ್ನೋ ಥರ ಬಿಹೇವ್ ಮಾಡ್ತಾರೆ. ಸೊ ಮಿಕ್ಸ್ಡ್ ಸಿಗ್ನಲ್ಸ್ ಈ ಪರ್ಸನ್ ಕಡೆಯಿಂದ ನಿಮಗೆ. ಸೊ ಅದು ಪಾಸಿಟಿವಾ ನೆಗೆಟಿವಾ, ಅವರ ಮೈಂಡ್ಸೆಟ್ ಏನು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತೇ ಆಗ್ತಾ ಇಲ್ಲ. ಈ ಪರ್ಸನ್ ಅಪ್ರೋಚೇ ನಿಮಗೆ ಗೊತ್ತಾಗ್ತಿಲ್ಲ. ಅವರು ನಿಮ್ಮನ್ನ ಜೆನ್ಯೂನಾಗಿ ಇಷ್ಟಪಡ್ತಿದ್ದಾರಾ ಅಥವಾ ಅವರು ನಿಮ್ಮನ್ನ ಯೂಸ್ ಮಾಡ್ಕೊಳ್ತಿದ್ದಾರಾ, ನಿಮ್ ನೀವು ಆ ಒಂದು ಒಂದು ಡಿಫ್ರೆಂಟ್ ಮೈಂಡ್ಸೆಟ್ಟಲ್ಲಿ ಇದ್ದೀರಾ. ಈ ಪರ್ಸನ್ ಏನು ಅಂತ ತಿಳ್ಕೊಳ್ಳೋದಕ್ಕೆ ತುಂಬಾ ಟ್ರೈ ಮಾಡ್ತಾ ಇದ್ದೀರಾ. ಆ್ಯಂಡ್ ಆಲ್ಸೋ ಈ ಪರ್ಸನ್ ಏನು ಡಿಸಿಷನ್ ಅನ್ನುವಂಥದ್ದನ್ನು ಮಾಡ್ತಾ ಇಲ್ಲ. ನಿಮಗೆ ಒಂದು ಭಯ ಏನು ಕಾಡಿಸ್ತಾ ಇದೆ ಅಂತ ಅಂದರೆ, ನಾನೇನಾದರೂ ಮಿಸ್ಟೇಕ್ ಮಾಡಿದ್ನಾ, ನನ್ನಿಂದ ಏನಾದರೂ ರಾಂಗ್ ಆಯಿತಾ, ನಾನೇ ಸರಿ ಇಲ್ವಾ, ನಾನೇ ಈ ಪರ್ಸನ್ಗೆ ಹರ್ಟ್ ಮಾಡಿದ್ನಾ ಅಂತ ನೀವು ಅಂದ್ಕೊಳ್ತೀರಾ. ಬಟ್ ಆ ಪರ್ಸನ್ಗೆ ಡಿಸಿಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅವರು ಕೂಡ ಅದೇ ಥರ ಥಿಂಕ್ ಮಾಡ್ತಾರೆ, ನಾನು ಈ ಪರ್ಸನ್ಗೆ ಕಮಿಟ್ಮೆಂಟ್ ಕೊಡಬೇಕಾ, ಕಮಿಟ್ಮೆಂಟ್ ಕೊಡಬಾರ್ದಾ, ನನ್ನ ಲೈಫಲ್ಲಿ ನನಗೆ ಮಾಡೋದಕ್ಕೆ ತುಂಬಾ ರೆಸ್ಪಾನ್ಸಿಬಿಲಿಟೀಸ್ ಇದೆ, ನಾನು ಅದೆಲ್ಲನೂ ಬಿಟ್ಟು ಈ ಪರ್ಸನ್ಗೆ ನಾನು ಟೈಮ್ ಕೊಡ್ಬೋದಾ, ಈ ಒಂದು ಮಿಕ್ಸ್ಡ್ ಸಿಗ್ನಲ್ಸ್ ಒಂದು ಡಿಸಿಷನ್ ಅನ್ನುವಂಥದ್ದು ಈ ಪರ್ಸನ್ ಮಾಡ್ತಾ ಇಲ್ಲ. ಆ್ಯಂಡ್ ಈ ಪರ್ಸನ್ನು ಸ್ಟಾರ್ಟಿಂಗಲ್ಲಿ ಇದ್ದಂತಹ ಅಟ್ರ್ಯಾಕ್ಷನ್ ಈ ಪರ್ಸನ್ಗೆ ಹೋಗ್ತಾ ಹೋಗ್ತಾ ನಿಮ್ಮ ಮೇಲೆ ಇಂಟ್ರೆಸ್ಟ್ ಅನ್ನುವಂಥದ್ದು ಕಮ್ಮಿ ಆಗಿದೆ. ನಿಮ್ಮಲ್ಲಿರೋ ತಪ್ಪುಗಳನ್ನ ಈ ಪರ್ಸನ್ ಹುಡುಕ್ತಾ ಬಂದಿದ್ದಾರೆ ಹೊರ್ತು ನಿಮ್ಮಲ್ಲಿ ಇರೋ ಅಂತಹ ಒಂದು ಫೀಲಿಂಗ್ಸ್ನ ಈ ಪರ್ಸನ್ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಹೋಗಿಲ್ಲ. ಆ್ಯಂಡ್ ಅವ್ರಿಗೆ ಅನ್ನಿಸ್ತಾ ಇದೆ ಈ ಒಂದು ರಿಲೇಷನ್ಶಿಪ್ ಸ್ವಲ್ಪ ರಿಸ್ಕಿ ಆಗಿದೆ, ಇದು ಸೊಸೈಟಿ ಮುಂದೆ ಅಥವಾ ಅವರು ಎಲ್ಲರ ಮುಂದೆ ನಿಮ್ಮನ್ನ ಒಪ್ಕೊಳ್ಳೋದಕ್ಕಾಗಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಇದ್ದಾರೆ ಅಂತ ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ ಅನ್ನುವಂಥದ್ದು ಸ್ವಲ್ಪ ರಿಸ್ಕಿ, ಇದು ವರ್ತ್ ಅಲ್ಲ, ನಾನು ಇವ್ರಿಗೆ ಟೈಮ್ ಕೊಟ್ಟರೆ ಆ ಟೈಮ್ ನಾನು ಕರೆಕ್ಟ್ ಪರ್ಸನ್ಗೆ ಕೊಡ್ತಾ ಇಲ್ವೇನೋ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದಾರೆ. ಈ ಈ ವ್ಯಕ್ತಿಗೆ ಒಂದು ಸ್ವಲ್ಪ ಈ ಒಂದು ರಿಲೇಷನ್ಶಿಪ್ ಅನ್ನುವಂಥದ್ದು ಪ್ರಾಬ್ಲಮೆಟಿಕ್ ಥರ ಕಾಣಿಸ್ತಾ ಇದೆ, ವರ್ತಿ ಥರ ಅವ್ರಿಗೆ ಕಾಣಿಸ್ತಾ ಇಲ್ಲ. ಆ್ಯಂಡ್ ಅವ್ರು ಇನ್ನೂ ಏನು ಹೇಳಬೇಕು ಅಂದ್ಕೊಳ್ತಿದ್ದಾರೆ, ಯಾರಾದರೂ ಬೇರೆಯವರು ಇವ್ರನ್ನ ಜಡ್ಜ್ ಮಾಡಿಬಿಡ್ತಾರೇನೋ, ಇವ್ರು ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಬಿಡ್ತಾರೇನೋ, ಆಮೇಲೆ ಅವ್ರು ನಿಮ್ಮ ಮತ್ತು ಅವರ ಮಧ್ಯೆ ಇರುವಂಥ ಸಂಬಂಧ ರಾಂಗಾಗಿ ಪ್ರೊಜೆಕ್ಟ್ ಆಗೋಗ್ಬಿಡುತ್ತೇನೋ ಅನ್ನೋ ಒಂದು ಭಯದ್ರಲ್ಲಿ ಈ ಪರ್ಸನ್ನು ಬೇರೆಯವ್ರಿಗೋಸ್ಕರ ನಿಮ್ಮನ್ನು ದೂರ ಮಾಡ್ಕೊಳ್ತಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಅಂದರೆ ಈ ಪರ್ಸನ್ ಒಂಥರ is like confused. ಇವರು ಓಪನ್ ಅಪ್ ಆಗಿ ಏನೂ ಹೇಳ್ಕೊಳ್ತಿಲ್ಲ ಹಂಗಂದ್ಬಿಟ್ಟು ಈ ಪರ್ಸನ್ ನಿಮ್ಮ ಹತ್ರ ಒಂದು ಕ್ಲಾರಿಟಿ ಕೊಡ್ತಾ ಇಲ್ಲ. ಇವ್ರ ಇವರ ಒಂದು ಬಿಹೇವಿಯರೇ ಮಿಕ್ಸ್ಡ್ ಬಿಹೇವಿಯರ್, ನಿಮಗೆ ಒಂಥರ ಅದು ಅದರಿಂದ ಡೇ ಬೈ ಡೇ ಹೇಟ್ನೆಸ್ಸೇ ಜಾಸ್ತಿ ಆಗ್ತಾ ಇದೆ ಪ್ರೀತಿಗಿಂತ. ಇವ್ರು ಇವ್ರು ಬೇಕಾ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನೀವೇ ಹೋಗ್ಬಿಡ್ತಾ ಇದ್ದೀರಾ ಡೇ ಟು ಡೇ. ಆ್ಯಂಡ್ ಈ ಪರ್ಸನ್ ಅಪ್ರೋಚ್ ಕೂಡ ಮಾಡ್ತಾ ಇಲ್ಲ ನಿಮ್ಮ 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 ಹತ್ರ. ಬಟ್ ನಿಮ್ಮ ಹತ್ರ ಒಂಥರ ಫ್ರೆಂಡ್ಲಿ ಆಗಿರಬೇಕು ಅಂತ ಅಂದ್ಕೊಳ್ತಾರೆ, ಆದರೆ ಅದು ಫ್ರೆಂಡ್ಲಿ ಆಗಿರೋದಕ್ಕೂ ಆಗ್ತಾ ಇಲ್ಲ. Is like completely disturbed, ಮತ್ತು he or she might be completely disturbed, but ಆ ಪರ್ಸನ್ ನಿಮ್ಗೊಂಥರ ಕೋಲ್ಡ್ ವೇವ್ಸ್ನ ಕಳಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ಬಂದು ಈ ಪರ್ಸನ್ ನಿಮ್ಮನ್ನು ಯಾಕೆ ಈ ಥರ ಎಲ್ಲ ಮಾಡ್ತಿದ್ದಾರೆ, ಅವ್ರು ಯಾಕೆ ನಿಮ್ಮ ನಿಮ್ಮ ನೀವು ಸೊಸೈಟಿ ಮಧ್ಯೆ ಹೇಳ್ಕೊಳಕ್ಕಾಗಲ್ಲ, ಒಂದು ಭಯ ಇದೆ, ಯಾರಾದರೂ ತಪ್ಪಾಗಿ ತಿಳ್ಕೊಂಬಿಡ್ತಾರೆ ಅಂತ ಅಂದರೆ ಈ ಪರ್ಸನ್ಗೆ ರೆಸ್ಪಾನ್ಸಿಬಿಲಿಟೀಸ್ ಅನ್ನುವಂಥದ್ದು ಜಾಸ್ತಿ ಇದೆ, ಆಪರ್ಚುನಿಟೀಸ್ ತುಂಬ ಇದೆ. ಅವ್ರಿಗೆ ರಿಲೇಷನ್ಶಿಪ್ಪೇ ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ, ಅವ್ರಿಗೆ ರಿಲೇಷನ್ಶಿಪ್ ಅಲ್ಲದೇನೂ ಕೂಡ ಅವ್ರಿಗೆ ಅವ್ರದ್ದೇ ಆದಂಥ ಕೆಲಸ ಕಾರ್ಯಗಳು ತುಂಬಾ ಇರೋ ಅಂಥದ್ದು. ಸೊ ಅದರಿಂದ ಕೂಡ ಈ ಪರ್ಸನ್ ನಿಮಗೆ ಟೈಮ್ ಅನ್ನುವಂಥದ್ದನ್ನು ಕೊಡೋದಕ್ಕೆ ಆಗ್ತಾ ಇಲ್ಲ. ಆಮೇಲೆ ಅವ್ರು ಇರೋವಂಥ ಎನ್ವೈರ್ನಮೆಂಟ್ ಅಥವಾ ಅವ್ರು ಇರೋವಂಥ ಸಿಚುವೇಶನ್ ಕೂಡ ಈ ಪರ್ಸನ್ಗೆ ನಿಮ್ಮ ಹತ್ರ ಬರೋ ಹಾಗೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಈ ಪರ್ಸನ್ ಒಂಥರ ಇಂಟ್ರೆಸ್ಟ್ ಇದ್ರೂ ಕೂಡ ಹೇಳ್ಕೊಳ್ಳೋ ಅಂಥ ಒಂದು ಪರಿಸ್ಥಿತಿಯಲ್ಲಿ ಈ ಪರ್ಸನ್ ಇಲ್ಲ. ಈ ಪರ್ಸನ್ ಆಗಿ ಈ ಪರ್ಸನ್ನೇ ಬಂದು ಪ್ಯಾಚಪ್ ಮಾಡ್ಕೋತೀನಿ ಅಂತ ಅಂದ್ರೂ ಅವ್ರಿಗಿರೋ ಅಂತಹ ಕೆಲವೊಂದು ರೂಲ್ಸ್, ರೆಸ್ಪಾನ್ಸಿಬಿಲಿಟೀಸ್ ಅಥವಾ ಅವ್ರಿಗಿರೋ ಅಂಥ ಕೆಲಸಗಳು ಅವರು ನಿಮ್ಮ ಹತ್ರ ಬರೋ ಹಾಗೆ ಮಾಡ್ತಾ ಇಲ್ಲ. ಸೊ ಇಲ್ಲಿ ನೋಡಿ, ಎರಡು ನೈಟ್ಸ್ ಬಂದಿದೆ. ಎರಡು ನೈಟ್ಸ್ ಅಂತ ಅಂದರೆ ಈ ಪರ್ಸನ್ ಬಂದು ನಿಮ್ಮ ಹತ್ರ ಬರಬೇಕು ಅಂತ ಅಂದ್ಬಿಟ್ಟು ತುಂಬಾ ಅಂದ್ಕೊಳ್ತಾರೆ. ಒಂದು ಸರಿ ಅಂದ್ಕೊಳ್ತಾರೆ ನಾನು ಬಂದು ಪ್ಯಾಚಪ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾರೆ, ಒಂದು ಸರಿ ಅಂದ್ಕೊಳ್ತಾರೆ ಇಲ್ಲ ಈ ರಿಲೇಷನ್ಶಿಪ್ಪಿಂದ ನಾನು ದೂರ ಇರಬೇಕು ಅಂತ ಅಂದ್ಕೊಳ್ತಾರೆ. ಸೊ ಈ ಪರ್ಸನ್ ಆಗಿ ಈ ಪರ್ಸನ್ ಯಾವುದೇ ಒಂದು ಡಿಸಿಷನ್ ತೊಗೊಳ್ಳೋ ಅಂಥ ಸ್ಟೇಜಲ್ಲಿಲ್ಲ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಕೆಲವೊಂದು ಚೇಂಜಸ್ ಅನ್ನುವಂಥದ್ದು ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ಈ ಪರ್ಸನ್ ನಿಮ್ಮ ನಿಮಗೋಸ್ಕರ ಅವರು ಚೇಂಜ್ ಅನ್ನುವಂಥದ್ದು ಆಗುವಂಥ ಚಾನ್ಸಸ್ ಇದೆ. ಅವರು ನಿಮ್ಮನ್ನು ಮತ್ತೆ ಇಷ್ಟಪಡುವಂಥ ಚಾನ್ಸಸ್ ಅನ್ನುವಂಥದ್ದು ಕೂಡ ಜಾಸ್ತಿ ಇದೆ. Because ಅವ್ರಿಗೆ ನಿಮ್ಮನ್ನು ಅಪ್ರೋಚ್ ಮಾಡಬೇಕು ಅನ್ನುವಂಥದ್ದಿದೆ. ಬಟ್ ಯಾವುದನ್ನು ಕೂಡ ಅವರು ಓಪನ್ ಆಗಿ ಟ್ರಾನ್ಸ್ಪರೆಂಟ್ ಆಗಿ ಹೇಳ್ಕೊಳ್ಳಲ್ಲ. ಅವರು ನಿಮ್ಮ ಹತ್ರ ಬರ್ತಾರೆ, ಅವರು ಕೂಡ ನಿಮ್ಮ ನಿಮ್ಮ ಹತ್ರ ಇರಬೇಕು ಅಂತ ಅಂದ್ಕೊಳ್ತಾರೆ. ಬಟ್ ಅದನ್ನು ಯಾವತ್ತೂ ಕೂಡ ಓಪನ್ ಆಗಿ ಅವರು ಹೇಳ್ಕೊಳ್ಳಲ್ಲ. ಮುಚ್ಚುಮರೆಯಿಂದನೇ ನಿಮ್ಮ ಹತ್ರ ಕಾನ್ವರ್ಸೇಷನ್ ಮೆಸೇಜ್ ಮಾಡೋದಕ್ಕೆ ಈ ಪರ್ಸನ್ ಟ್ರೈ ಮಾಡ್ತಾರೆ. ಅವ್ರು ಮತ್ತೆ ನಿಮ್ಮನ್ನು ಸ್ಪೈ ಮಾಡ್ತಾರೆ. ನಿಮ್ಮ ಮೇಲೆ ಒಂದು ಕ್ಯೂರಿಯಾಸಿಟಿ ಅನ್ನುವಂಥದ್ದಿದೆ, ನೀವೇನು ಮಾಡ್ತಿದ್ದೀರಾ, ಹೇಗಿದ್ದೀರಾ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋವಂಥ ಕ್ಯೂರಿಯಾಸಿಟಿ ಇದೆ. ಸೊ ಈ ಪರ್ಸನ್ ಆದಷ್ಟು ಬೇಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಲೂ ಕೂಡ ಅಂದ್ಕೊಳ್ತಾರೆ. ಬಟ್ ಈ ಒಂದು ಕಾಂಟ್ಯಾಕ್ಟ್ ಮಾಡಿದ್ರೂ ಕೂಡ ಈ ಪರ್ಸನ್ ಮತ್ತೆ ನಿಮ್ಮಿಂದ ಈ ಈ ಕೆಲವೊಂದು ವಿಚಾರಗಳನ್ನ ಮುಚ್ಚಿಡುವಂಥದ್ದನ್ನು ಮಾಡುವಂಥ ಚಾನ್ಸಸ್ ಇದೆ. ಸೊ ಈ ಪರ್ಸನ್ ಆಗಿ ಈ ಪರ್ಸನ್ನೇ ಕೆಲವೊಂದು ಮಿಸ್ಡ್ ಸಿಗ್ನಲ್ಸ್ನ ಕಳಿಸ್ತಾ ಇರೋದ್ರಿಂದ ನಿಮಗೆ ಯಾವುದೇ ಒಂದು ಕ್ಲಾರಿಟಿ ಅನ್ನುವಂಥದ್ದು ಈ ಪರ್ಸನ್ ಕಡೆಯಿಂದ ಸಿಗಲ್ಲ. ಈ ಪರ್ಸನ್ ಇರೋದೇ ಈ ಥರ. ಇವರು ಒಂದು ಅವರೇ ಒಂದು ಜಡ್ಜ್ಮೆಂಟಿಗೆ ಬಂದ್ಬಿಟ್ಟಿರ್ತಾರೆ. ಅಂದರೆ ಅವ್ರದ್ದೇ ಒಂದು ಊಹೆ ಇರುತ್ತೆ, ಅವ್ರು ಏನು ಅನ್ಕೊಂಡ್ಬಿಡ್ತಾರೆ, ಇವ್ರು ಏನು ಅನ್ಕೊಂಡ್ಬಿಡ್ತಾರೋ, ನಾನು ಹೋಗ್ಬೇಕಾ ಬೇಡವಾ ಅನ್ನುವಂಥ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಇರ್ತಾರೆ. So is is like he or she is like bit confused ಅಂತ ಅಂದ್ಬಿಟ್ಟು ಹೇಳ್ಬೋದು ಇಲ್ಲಿ. ಆ್ಯಂಡ್ ನಿಮ್ಮಿಬ್ಬರ ಮಧ್ಯ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ ಆಗಿದ್ದರೆ ಅದು ಥರ್ಡ್ ಪಾರ್ಟಿಯಿಂದ ಆಗಿರ್ಬೋದು. ಯಾರೋ ಬೇರೆ ವ್ಯಕ್ತಿಗಳು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಇನ್ಫ್ಲೂಯೆನ್ಸ್ ಅನ್ನುವಂಥದ್ದನ್ನು ಇಲ್ಲಿ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ನಿಮ್ಮ ವ್ಯಕ್ತಿ ಬೇರೆಯವರ ಮಾತಿಗೆ ಮ್ಯಾನಿಪ್ಯುಲೇಟ್ ಆಗ್ತಾರೆ, ಅವರ ಒಂದು ಸೆಲ್ಫ್ ಡಿಸಿಷನ್ ಅನ್ನುವಂಥದ್ದು ಇರಲ್ಲ. ಅವರು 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 ಅವ್ರಿಗಾಗಿ ಬದುಕೋದಕ್ಕಿಂತ ಜಾಸ್ತಿ ಅವರು ಒಂದು ಸಮಾಜಕ್ಕೆ ಎದುರ್ಕೊಂಡು ಬದುಕುವಂಥ ವ್ಯಕ್ತಿ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಅನ್ಕೋಬೋದು. ಅವರು ಬೇಗ ಸೊಸೈಟಿಗೆ ಮ್ಯಾನಿಪ್ಯುಲೇಟ್ ಆಗ್ತಾರೆ, ಇನ್ಫ್ಲೂಯೆನ್ಸ್ ಆಗ್ತಾರೆ. ಅವರು ನಿಮ್ಮ ಒಂದು ಫೀಲಿಂಗ್ಸ್ನ ಅವರು ರೆಸ್ಪೆಕ್ಟ್ ಮಾಡಿ ಅವರು ಒಂದು ಕ್ಲಾರಿಟಿ ಅನ್ನುವಂಥದ್ದನ್ನು ಈ ಪರ್ಸನ್ ಎಂದಿಗೂ ಕೊಡೋದಿಲ್ಲ. ಈ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮಗೆ ಈ ಪರ್ಸನ್ ಬರ್ತಾರೆ ಬರಲ್ಲ ಅನ್ನೋದಕ್ಕಿಂತ ಮ್ಯಾಟರ್ ಈ ಪರ್ಸನ್ ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ಇರ್ತಾರಾ ಅನ್ನೋದೇ ರಿಯಲ್ ಮ್ಯಾಟರ್ ಆಗಬೇಕು. ಸೊ ಈ ಪರ್ಸನ್ ಬರೋದು ಹೋಗೋದು ಬರೋದು ಹೋಗೋದು ಥರ ಮಾಡಿದರೆ ಇದು this is not a genuine relationship ಅಂತ ಹೇಳ್ಬೋದು. ಬಟ್ ಆ ಪರ್ಸನ್ಗೆ ನೀವು ಯಾವತ್ತಿದ್ರೂ ಮೊದಲನೇ ವ್ಯಕ್ತಿ ಮತ್ತು ನೀವು ಯಾವತ್ತಿದ್ರೂ ಕೊನೆ ವ್ಯಕ್ತಿ. ನಿಮ್ಮನ್ನು ಅವರು ಅವರ ಲೈಫಲ್ಲಿ ಮರೆಯೋದಕ್ಕಾಗಲ್ಲ. ಅವ್ರು ಯಾವತ್ತಿದ್ರೂ ನಿಮಗೆ ಅವರ ಜೀವನದಲ್ಲಿ ಒಂದು ಒಳ್ಳೆ ಪ್ಲೇಸ್ ಅನ್ನುವಂಥದ್ದನ್ನೇ ಕೊಡ್ತಾರೆ. ಅವರ ಅವರ ಒಂದು ಹೃದಯದ್ರಲ್ಲಿ ನಿಮ್ಮದೇ ಆದಂಥ ಒಂದು ಸ್ಥಾನ ಇರುತ್ತೆ. ಸೊ ಅದನ್ನು ಈ ಪರ್ಸನ್ ಯಾವತ್ತೂ ಚೇಂಜ್ ಮಾಡಲ್ಲ. ಅವ್ರು ಎಷ್ಟೇ ಮಿಕ್ಸ್ಡ್ ಸಿಗ್ನಲ್ಸ್ ನಿಮಗೆ ಕೊಡ್ತಿದ್ರು ಕೂಡ, ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ ತುಂಬ ರಿಸ್ಕ್ ಆಗಿದೆ ಅಂತ ಅಂದ್ಕೊಳ್ತಿದ್ರು ಕೂಡ, ಈ ಪರ್ಸನ್ ಮಾತ್ರ ನಿಮ್ಮ ಬಗ್ಗೆ ಅವರಿಗೆ ಯಾವತ್ತೂ ಒಂದು ಒಳ್ಳೆ ಮೈಂಡ್ಸೆಟ್ಟೇ ಇರುತ್ತೆ ಹೊರತು ಅವರು ನಿಮ್ಮನ್ನು ನೆಗೆಟಿವ್ ಆಗಿ ಯಾವತ್ತೂ ನೋಡೋದಿಲ್ಲ. ಸೊ ಇದಾಗಿತ್ತು ಈ ಒಂದು ರೀಡಿಂಗ್. ನಿಮ್ಗೆ ಏನಾದರೂ ಈ ರೀಡಿಂಗ್ resonate ಆಗಿದ್ದರೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ಟ್ರಿಪಲ್ ಒನ್ ಅಂತ ಆದರೂ ಟೈಪ್ ಮಾಡಿ, ಇಲ್ಲ ರೆಸೊನೇಟೆಡ್ ಅಂತ ಆದರೂ ಟೈಪ್ ಮಾಡಿ. Thank you.